ಪಕ್ಷದ ನಾಯಕರು ಮಾತಾಡ್ತಿರ್ಬೇಕಾದ್ರೆ ಮುಖ್ಯಮಂತ್ರಿಗಳು ಇರ್ಬೇಕು, ಆರ್ಥಿಕ ಸಚಿವರು ಕೂತ್ಕೋಬೇಕು. ಇನ್ಯಾರಿಗೆ ಮಾತಾಡೋದು?
ಸರ್, ಫೈನಾನ್ಸ್ ಸೆಕ್ರೆಟರಿ ಕೂಡ ಇಲ್ಲ ರೀ ಅಲ್ಲಿ ಇದರಲ್ಲಿ. ಯಾರಿದ್ದಾರೆ?
ಎಲ್ಲಿದ್ದಾರೆ ಫೈನಾನ್ಸ್ ಸೆಕ್ರೆಟರಿ?
ದಯವಿಟ್ಟು ಪ್ರತಿಪಕ್ಷದ ನಾಯಕರು ಈಗ ಮಾತಾಡಬೇಡಿ, ಅವ್ರು ಬರ್ಲಿ ಮತ್ತೆ
ಮಾತಾಡಬೇಡಿ ಸರ್ ನೀವು.
ಏನ್ ಸರ್ ಇದು?
ಬರ್ಲಿ.
ಫೈನಾನ್ಸ್ ಅವರು ಇಲ್ಲ, ಯಾರು ಇಲ್ಲ.
ಇಷ್ಟು ನೆಗ್ಲೆಕ್ಟ್ ಮಾಡ್ತೀರಿ ನೀವು ಸದನ.
ಸರ್, ಅರ್ಜೆಂಟ್ ಆಗ್ಲಿ, ಅರ್ಜೆಂಟ್ ಮಾಡಿ ಬರ್ಲಿ ಅವರು, ಅರ್ಜೆಂಟ್ ಆಗ್ಲಿ.
ಸರ್, ಅರ್ಜೆಂಟ್ ಮಾಡಿ, ಅರ್ಜೆಂಟ್ ಮಾಡಿ.
ಅರ್ಜೆಂಟ್ ಮಾಡಿ ಸರ್.
ಅಧ್ಯಕ್ಷ
ಅರ್ಜೆಂಟ್ ಮಾಡಿ, ಅರ್ಜೆಂಟ್ ಮಾಡಿ.
ಅರ್ಜೆಂಟ್ ಮಾಡಿ,
ನಾಗೇಂದ್ರ
ಅರ್ಜೆಂಟ್ ಮಾಡ್ರಿ, ಮಾಡ್ರಿ, ಅರ್ಜೆಂಟ್ ಮಾಡ್ರಿ, ಒಂದು ಹದಿನೈದು ನಿಮಿಷ ಅರ್ಜೆಂಟ್ ಮಾಡಿ.
ಅರ್ಜೆಂಟ್ ಮಾಡಿ, ಅಲ್ಲ ಸರ್, ಅರ್ಜೆಂಟ್ ಆಗ್ಬೇಕು. ಸದನದ ಗೌರವ ಕಾಪಾಡೋದು.
ಇರಿ, ಚಾರ್ಜ್ ಒಬ್ರು ಇದ್ದಾರೆ ಅದಲ್ಲ.
ಅಲ್ಲ ಸರ್, ಸದನದ ಗೌರವ ಕಾಪಾಡೋದು ನಿಮ್ ಕರ್ತವ್ಯ.
ಫೈನಾನ್ಸ್
ಸರ್, ಈ ರೀತಿ ನಡೆಸೋದು ನೀವು.
ಅರ್ಜೆಂಟ್ ಮಾಡಿ.
ಸರ್ಕಾರ ಇದೆ, ಮಾಡ್ತದಾರ. ಇನ್ನು ಆರು ಜನ
ಅಲ್ಲ ಸರ್, ಈ ರೀತಿ ನಾವು ನೀವು ನಡೆಸೋದು.
ಅಲ್ಲಿ ಫೈನಾನ್ಸ್ ಸೆಕ್ರೆಟರಿ ಇಲ್ಲ, ಮುಖ್ಯಮಂತ್ರಿಗಳಿಲ್ಲ, ಏನಿಲ್ಲ.
ಏನ್ ಹೇಳ್ತಾರೆ ಹೇಳಿ ಸರ್.
ಮಾತಾಡ್ಲಿ.
ಮೈಕ್ ಹಾಕಲಿ.
ನಾಯಕರ ಮಾತಾಡ್ರಿ, ಮಾತಾಡ್ರಿ.
ಹೇಳಿ ಹೇಳಿ ಸರ್.
ಸರ್, ಮಾತಾಡಬೇಡಿ ಸರ್.
ಫ್ರಂಟ್ ಲೈನ್ ಅವ್ರ
ವಿರೋಧ ಪಕ್ಷ ನಾಯಕರು ಈಗ ಯಾವುದೆಲ್ಲ ವಿಚಾರ ಎತ್ತುತ್ತಾರೆ ಅದನ್ನೆಲ್ಲ ನಾವು ನೋಟ್ ಮಾಡಿ ಮುಖ್ಯಮಂತ್ರಿಯವರ ಕೈಯಿಂದ ಉತ್ತರ ಕೊಡಿಸುತ್ತೇವೆ. ಮುಖ್ಯಮಂತ್ರಿಯವರಿಗೆ
ನೋಟ್ ಅಲ್ಲ ರೀ, ಯಾವಾಗಿಂದ ಮಂತ್ರಿಗಳು
ನಾನು ಮಾಡ್ತಾ ಇದ್ದೀನಿ. ಈಗ ಅವರು ಪ್ರಾರಂಭ
ಇದು ಕ್ರಮನೇನ್ರಿ?
ಮಾಡ್ತಾ ಇದ್ದೀನಿ.
ಯಾವಾಗಿಂದ
ನೋಟ್ ಮಾಡ್ಕೊಂತಾರೆ.
ನೋಡಿ, ಇಲ್ಲಿ ಹಲವಾರು ಸಂದರ್ಭದಲ್ಲಿ ನೀವು ಅಧಿಕಾರದಲ್ಲಿ ಇದ್ದಾಗಲೂ ಇದೇ ಒಂದು ಪ್ರಸಂಗ ಬಂದಿತ್ತು.
ಏನ್ ನೋಟ್ ಮಾಡಿರಿ ಹೇಳ್ರಿ. ಈಗ ಮಾತಾಡಿದ್ರಲ್ಲ ಅವರು, ಅವ್ರು ಮಾತಾಡಿದ್ರಲ್ಲ, ಏನ್ ನೋಟ್ ಮಾಡಿರಿ?
ಮುಖ್ಯಮಂತ್ರಿಯವರು ಕವಿತೆ ಓದಿದ್ರು, ಕವಿತೆ ಓದಿದ್ರು. ಈಗ ಅದು ನೋಟ್ ಏನು ವಿಚಾರ ಹೇಳ್ತಾರೆ, ಸಮಸ್ಯೆ
ನಡೆಯುವಾಗ ಗೈರಾಗಿರ್ಲಿಕ್ಕೆ ಇರ್ಲಿಕ್ಕೆ ಏನಾದ್ರು ಸಕಾರಣ ಉಂಟಾ?
ಅಲ್ಲ ಸರ್, ಹಿರಿಯರದಿರಿ, ಹಿರಿಯರದಿರಿ ನೋಡ್ರಿ, ಮುಖ್ಯಮಂತ್ರಿಗಳು ಫೈನಾನ್ಸ್ ಸೆಕ್ರೆಟರಿ ಇರ್ಬೇಕು.
ಸಕಾರಣ ಒಬ್ಬ ಅಪೋಸಿಷನ್ ಲೀಡರ್ ಮಾತಾಡುವಾಗ
ಏನಿದೆ
ಮುಖ್ಯಮಂತ್ರಿಗಳಿಗೆ ಸಮಾನಾದ ಸ್ಥಾನ ಅದು.
ಹೌದ್ರಿ,
ಅವ್ರು ಮಾತಾಡ್ಬೇಕಾದ್ರೆ ಫೈನಾನ್ಸ್ ಸೆಕ್ರೆಟರಿ ಇಲ್ಲ ಅಂತಂದ್ರೆ ನೀವು ಡಿಫೆಂಡ್ ಮಾಡ್ತೀರಲ್ಲ.
ಮುಖ್ಯಮಂತ್ರಿಯವರು
ಟೈಮ್ ಬೇಕಲ್ಲ, ಏನ್ ಸಬ್ಜೆಕ್ಟ್ ಮಂಡನೆ ಮಾಡ್ಲಿ ಅವರು.
ಹಂಗಾಗೋದಿಲ್ಲ ಸರ್, ಹಂಗಾಗೋದಿಲ್ಲ. ನೀವು ಬಹಳ ವರ್ಷದಿಂದ ಸದನದಲ್ಲಿದ್ದೀರಿ. ಒಬ್ಬ ಅಪೋಸಿಷನ್ ಲೀಡರ್ ಮಾತಾಡುವಾಗ ಮಾತಾಡಬೇಡಿ ಸರ್ ನೀವು.
ಮಾತಾಡ್ರಿ.
ಇಷ್ಟು ನೆಗ್ಲೆಕ್ಟ್ ಮಾಡಬಾರ್ದು ಅವರು.
ಹೇಳಿ ಕಳಿಸಿದೀವ್ರಿ, ಬರ್ತಾರೆ. ಹೇಳಿ ಕಳಿಸಿದ್ವಿ ಹೇಳಿ ಕಳಿಸಿ
ಸರ್, ಎಲ್ಲಿದ್ದಾರೆ? ಅಪೋಸಿಷನ್ ಲೀಡರ್ ಮಾತಾಡುವಾಗ ಇರ್ಬೇಕು.
ಹೇಳಿದ್ರೆ ಸರಿ.
ಅವ್ರು ಸ್ಟಾರ್ಟೇ ಮಾಡಿಲ್ಲ.
ಇಲ್ಲ, ಮುಂದಾಕಿ, ಮುಂದಾಕಿ.
ನೀವೇ
ಮುಂದಾಕಿ.
ಆರು ಜನ
ಅವ್ರ ಸ್ಟಾರ್ಟೇ ಮಾಡಿಲ್ಲ, ಇನ್ನ ನೀವು ಇಷ್ಟಾಗಿ ಆವೇಶಕ್ಕೆ ಹೋಗ್ತಾ
ಏ, ಹುಡುಗಾಟ ಆಡ್ತಾ ಇದ್ದೀರಿ?
ನೋಟ್ ಮಾಡ್ಕೊಂತಾರ.
ಇದ್ದೀರಿ.
ಆಮೇಲೆ ನಮ್ಮ ಜಾರ್ಜ್ ಸರ್ ಹೇಳಿದ್ದಾರೆ
ಸ್ಟಾರ್ಟರೇ ಮಾಡ್ಲಿ, ಹೇಳಿ
ಜಾರ್ಜ್ ಸಾಹೇಬ್ರು ಇರೋದು ಬೇರೆ.
ಮಾಡಕ್ಕೆ ಬೇಡ.
ಫೈನಾನ್ಸ್ ಕೊಟ್ಟಂತವ್ರು ಇರ್ಬೇಕಲ್ಲ ಅವರು.
ಅಲ್ಲ, ಅವ್ರು ಹೇಳಿ ವಿಷಯ ಮಂಡನೆ ಮಾಡಿದ್ಮೇಲೆ ಸಭೆಗಂತೂ ಗುರ್ತಾಗ್ತದ.
ಅಲ್ಲ, ಇನ್ಯಾಕ್ ಬೇಕು ಅವ್ರು ಇಲ್ಲೇ ಪ್ರೊಸೀಡಿಂಗ್ ನಲ್ಲಿ ಬರ್ಕೋತಾರೆ.
ಅವ್ರು ಮಾತಾಡ್ಲಿ ಸರ್.
ಅಲ್ಲ ನೋಡಿ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ನೀವು ನಮ್ಮ ರಕ್ಷಣೆಗೆ ಬರಬೇಕು, ಈ ಸದನದ ಗೌರವ ಕಾಪಾಡಬೇಕು.
ಟೈಮ್ ನಿನ್ನೆ ಎರಡು ದಿವಸ ಟೈಮು ಸುಮಾರು ಏಳೆಂಟು ತಾಸು ಇದು ಆಗಿದೆ. ಈಗ ಮಾತಾಡ್ಲಿ, ಮಾತಾಡ್ಲಿ, ಅವರೆಲ್ಲ ಹೇಳ್ತಾರೆ, ಅದನ್ನೆಲ್ಲ ನೋಡ್ಕೊಂಡು ಓದಿಕೊಂಡೇ ಉತ್ತರ ಕೊಡ್ತಾರೆ.
ನೀವು ಬಹಳ ಸ್ಪಷ್ಟವಾಗಿ ಹೇಳ್ಬೇಕು, ಖಡಕ್ ಆಗಿ ಹೇಳಿ. ಇದೇ ರೀತಿಯ ಗ್ಯಾಲರಿನಲ್ಲಿ ಬಡ್ಜೆಟ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಫೈನಾನ್ಸ್ ಅಧಿಕಾರಿಗಳಿಲ್ಲ, ಮುಖ್ಯಮಂತ್ರಿ ಇಲ್ಲ, ಆರ್ಥಿಕ ಸಚಿವರಿಲ್ಲ.
ಆಯ್ತು, ಅಲ್ಲ ಉತ್ತರ ಕೊಡ್ತಾರೆ. ಬಂದ್ರೆ ಇನ್ನೊಬ್ರು ಸಚಿವರು ಬಂದ್ರು, ಆಯ್ತು
ಸರ್,
ಯಾ ಇನ್ನೊಬ್ರು ಸಚಿವರು ತಗೊಂಡ್ ನಾವೇನ್ ಮಾಡೋಣ?
ನೋಡ್ರಿ, ಇರ್ಲಿ ಕರೆಸ್ತವೆ ಅವ್ರನ್ನ, ನೋಡ್ಕೊಂಡೆ ಮಾತಾಡ್ತಾರೆ.
Siddaramaiah ನವರು ಅಪೋಸಿಷನ್ ಲೀಡರ್ ಆಗಿದ್ದಾಗ
ಇನ್ನೊಬ್ರು ಸಚಿವರು ತಗೊಂಡ್ ನಾವೇನ್ ಮಾಡೋಣ ಸರ್?
ತಾವು ಮಾತಾಡ್ರಿ.
ಏನ್ ಮುಜರಾಯಿ ಇಲಾಖೆ ಮಾತಾಡ್ತಿಲ್ಲ ಈಗ ನಾವು.
ಮುಖ್ಯಮಂತ್ರಿ ಇಲ್ದೇನೆ ನಾನು ಮಾತಾಡೋದಿಲ್ಲ ಅಂತ ಕೂತಿದ್ರು ಅವರು.
ಪ್ರತಿಪಕ್ಷದ ನಾಯಕರೇ, ತಾವ್ ತಾವು ಮಾತಾಡ್ರಿ, ಮಾತಾಡಿ ಸರ್.
ಮುಖ್ಯಮಂತ್ರಿಗಳು ಇದ್ದ ಇರೋದಾದ್ರೆ ಅಪೋಸಿಷನ್ ಲೀಡರ್ ಆಗಿ ನಾನು ಮಾತಾಡ್ತೀನಿ.
ಸಬ್ಜೆಕ್ಟಿಗೆ ಬರ್ರಿ, ಏನು ಸಬ್ಜೆಕ್ಟ್?
ಹಾಗಾದ್ರೆ ಇದೇನ್ ಅರ್ಥ?